Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ಸೊ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಚಂದ್ರಪ್ರಭಾ ಇನ್ನೊಬ್ಬರು ಏನು ಡಾಗಿ ಲವರ್ ಅವರು ಏನು ನೂರು ಕೋಟಿದು ನಾಯಿ ಅಂತ ಹೇಳಿದ್ರಲ್ಲ, ಅವ್ರ ಹೆಸರು ನನಗೆ ರಿಯಲಿ ಗೊತ್ತಿಲ್ಲ, ಇನ್ನೂ ಗೊತ್ತಾಗಬೇಕಷ್ಟೆ. ಸೊ ಅವರಿಗೂ ಕೂಡ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ನೀವು ಆ, ನಿಮ್ಮ ಜಂಟಿ ಟೀಮನ್ನು ಸೋ ಸೋಲಿಸಿದರೆ ನಿಮಗೆ ಫಿನಾಲೆದ್ದು ಏನು ಗೇಮ್ ಇರ್ತದೆ, ಅದು ನಿಮಗೆ ಗೊತ್ತಾ ನಾವು ಕೊಡ್ತೇವೆ ಅಂತ ಹೇಳಿರ್ತಾರೆ. ಸೊ ಅವರು ಹೇಗಾದರೂ ಮಾಡಿ ಜಂಟಿ ಟೀಮನ್ನು ಸೋಲಿಸ್ತಾರೆ ಅಂತ ಹೇಳ್ಬೋದು. ಸೊ ಅದೊಂದು ಸೈಡಲ್ಲಿ ಆದರೆ, ಇನ್ನೊಂದು ಸೈಡಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಶ್ವಿನಿ ಗೌಡ ಅವರು ತುಂಬಾ ಫೇಮಸ್ ಆಗಿದ್ರು. ಹೇಗೆ ಫೇಮಸ್ ಆದರು ಅಂತ ಹೇಳಿದರೆ, ಈ ಫೈಟಿಂಗಲ್ಲಿ, ಅಂದರೆ ಅವರಿಗೆ ಗೊತ್ತಿದೆ ಫೈಟಿಂಗ್ ಮಾಡಿದರೆ ಮಾತ್ರ ನಾನು ಫೇಮಸ್ ಆಗೋದು ಅಂತ. ಯಾಕಂದರೆ ನಿನ್ನೆ ಸುಮ್ಮನೆ ಸುಮ್ಮನೆ ಯಾರು ಗಿಲಿ ಮತ್ತು ಕಾವ್ಯ ಇದ್ದಾರೆ, ಅವರಿಗೆ ಸುಮ್ಮನೆ ಸುಮ್ಮನೆ ತುಂಬ ಓವರ್ ಆ್ಯಕ್ಟಿಂಗ್ ಥರ ಬೈತಿದ್ರು. ಎಲ್ಲರೂ ಕೂಡ ನಮ್ಮ ಜನಗಳೇನಿದ್ದಾರೆ ಎಲ್ಲರೂ ಕೂಡ ಗರಂ ಆಗಿದ್ದಾರೆ ಅಶ್ವಿನಿ ಗೌಡರ ಮೇಲೆ. ಯಾಕಂದರೆ ಅವರೇ ವಾಯ್ಸ್ ರೇಸ್ ಮಾಡಿ ಮತ್ತೆ ಆದಮೇಲೆ ಕಾವ್ಯನಿಗೆ ಹೇಳ್ತಾ ಕಾವ್ಯನಿಗೆ ಹೇಳ್ತಾರೆ, ನೀನು ವಾಯ್ಸ್ ರೇಸ್ ಮಾಡ್ತಿದ್ಯಾ, ನೀನು ವಾಯ್ಸ್ ರೇಸ್ ಮಾಡಬಾರ್ದು. ಮತ್ತು ಗಿಲ್ಲಿಗೆ ಕೂಡ ರೆಸ್ಪೆಕ್ಟ್ ಕೊಡದೆ ಮಾತಾಡ್ತಾರೆ ಗಿಲ್ಲಿಗೆ, ಆ್ಯಂಡ್ ಕಾವ್ಯನಿಗೆ ಕೂಡ ರೆಸ್ಪೆಕ್ಟ್ ಕೊಡದೆ ಮಾತಾಡ್ತಾರೆ. ಎಲ್ಲರೂ ಕೂಡ ಕಾವ್ಯ ಮತ್ತು ಗಿಲ್ಲಿಯನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಅವರನ್ನು ಎಷ್ಟಾಗ್ತದಷ್ಟು ಡೌನ್ ಮಾಡುವಂತಹ ಏನು ಸಂಚು ನಡೀತಿದೆ ಅಂತ ಹೇಳ್ಬೋದು. ಬಟ್ ಇನ್ ರಿಯಾಲಿಟಿ ಏನಾಗ್ತಿದೆ ಅಂತ ಹೇಳಿದರೆ, ಜನಗಳು ಯಾರು ಹೇಗೆ ಅಂತ ಇಮಿಡಿಯೇಟ್ಲಿ ಗೊತ್ತಾಗ್ತದೆ. ಈಗ ಅಶ್ವಿನಿ ಗೌಡ ಅಂತ ಥಿಂಕ್ ಮಾಡ್ತಿದ್ದಾರೆ ಅಂತ ಹೇಳಿದರೆ, ಜನಗಳೆಲ್ಲ ಅಶ್ವಿನಿ ಗೌಡನೇ ಸಪೋರ್ಟಲ್ಲಿ ಇದ್ದಾರೆ ಅಂತ ಹೇಳಿ ಅವರು ರಾತಿದ್ದಾರೆ. ರಾದ್ ಅಂದರೆ ನಮ್ಮ ತುಳುವಲ್ಲಿ ನಾವು ರಾಪುದು ಅಂತ ಹೇಳೋದು, ಕನ್ನಡದಲ್ಲಿ ಕನ್ನಡದಲ್ಲಿ ಸಹ ಹೀಗೆ ರಾಪ್ ಜಾಸ್ತಿ ರಾಪ್ತಾಳೆ. ಇನ್ನೊಂದು ವಿಷಯ ಅಂತ ಹೇಳಿದರೆ, ರಕ್ಷಿತಾ ಇವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ ಅಂತ ಸುದ್ದಿಯಾಗಿದೆ. But in reality Bigg Boss ಮನೆಯಿಂದ ರಕ್ಷಿತಾ ಅವರು ಹೊರಗೆ ಬರಲಿಲ್ಲ. ಅವರನ್ನು ಎಕ್ಸ್ಪೆಕ್ಟ್ the unexpected ಏನಿದೆ ಅದು ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸ್ಯಾಟರ್ಡೇ ಸುದೀಪ್ ಸರ್ ಬರುವ ಟೈಮಲ್ಲಿ ಅವರನ್ನು ರಿವೀಲ್ ಮಾಡ್ತಾನೆ ಅಂತ ಹೇಳಿದ್ದಾರೆ. ಯಾಕಂದರೆ ಎಲ್ಲ ಕಡೆಯಲ್ಲಿ ನೈನ್ಟೀನ್ ಕಂಟೆಸ್ಟೆಂಟ್ ಇರಲಿಕ್ಕಿಲ್ಲ, ಏಯ್ಟೀನ್ ಕಂಟೆಸ್ಟೆಂಟ್. ನಾನು ಆಲ್ಮೋಸ್ಟ್ ನಿಮಗೆ ಅದು ಅದಕ್ಕಿಂತ ಮುಂಚೆ ನಾನು ವೀಡಿಯೋ ಕೂಡ ಹಾಕಿದ್ದೇನೆ. ಆ್ಯಂಡ್ ಇವರು ಸುದೀಪ್ ಸರ್ ಬಂದ ನಂತರ ಒಬ್ಬರನ್ನು ಅಲ್ಲಿಂದ ತೆಗಿತಾರೆ, ಒಂದು ಕಂಟೆಸ್ಟೆಂಟ್ ಅಲ್ಲಿಂದ ಔಟ್ ಆಗ್ತಾರೆ. ಆ ಕಂಟೆಸ್ಟೆಂಟ್ ಔಟ್ ಆದ ನಂತರ ರಕ್ಷಿತ್ ಅವರು ರೀ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಬಟ್ ಆಫ್ಟರ್ that ನಾ ಹೇಳ್ತೀನಿ, ರಕ್ಷಿತ್ ಅವರ ಏನು ಟು ಬಿ ಫ್ರ್ಯಾಂಕ್, ನಾನೊಂದು ಆಡಿಯನ್ಸ್ ಆಗಿ ಹೇಳ್ತಿದ್ದೀನಿ, ರಕ್ಷಿತಾ ಅವರನ್ನು ಹೊರಗೆ ಹಾಕಿದ ನಂತರ ಎಲ್ಲರೂ ಕೂಡ ರಕ್ಷಿತಾ ಅವರಿಗೆ ಸಪೋರ್ಟ್ ಇದ್ದಾರೆ. ಇನ್ನು ರಕ್ಷಿತಾ ಅವರು ಬಂದಂಥ ಆಲ್ಮೋಸ್ಟ್ ಎಲ್ಲ ಕಡೆಯಲ್ಲಿ ರಕ್ಷಿತಾ ಅಟೆಂಡೆನ್ಸ್ ಅನ್ನೋರು ಲೈಕ್ ಮಾಡಿ, ನಿಮ್ಗೆ ಗೊತ್ತಿರ್ಬೋದು, ಕಲರ್ಸ್ ಕನ್ನಡದಲ್ಲಿ ಆಲ್ಮೋಸ್ಟ್ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಇರೋದು. ಈಗ ಗಿಲ್ಲಿ ಕಾವ್ಯನ ಯಾರು ಫ್ಯಾನ್ಸ್ ಇದ್ದಾರೆ, ಹಾಗೇನೇ ರಕ್ಷಿತಾ ಅವರಿಗೆ ಕೂಡ ಫ್ಯಾನ್ ಪೇಜ್ ಜಾಸ್ತಿಯೇ ಇರ್ತದೆ ಅಂತ ಹೇಳ್ಬೋದು. Will see ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye.